ಬನ್ನಿ ಹೋಗುವ. ಗಿಣ್ಣು ತಗೊಂಡ್ವಿ, ಗಿಣ್ಣು. ನಾನು ಫಸ್ಟ್ ಟೈಮ್ ಗಿಣ್ಣು ತಿಂತಾ ಇರೋ.
ಹಾ, ಕಚ್ಚು ಕಚ್ಚು.
ಇಷ್ಟೇ ಪೊಟ್ಯಾಟೊ ಟ್ವಿಸ್ಟರ್. ನಮಸ್ತೆ ನೋಡಿ, ಫ್ಲೋರಲ್ಲಿ ಕೂತಿದ್ದೇನೆ ಬಂದ್ಬಿಟ್ಟು, ಮೆಟ್ರೋ ಅಲ್ಲಿ, ಮೆಟ್ರೋ ಇದರಲ್ಲಿ ಫ್ಲೋರಲ್ಲಿ ಕೂತಿದ್ದೇನೆ. Because ಇಲ್ಲಿ ಒಂದು ಚೇರ್ ಇಲ್ಲ, ಖಾಲಿ ಅಲ್ಲಷ್ಟೇ ಇಟ್ಟರೆ ಸಾಕ. ಇಲ್ಲಿ ಯಾರಾದ್ರೂ ವೆಯ್ಟ್ ಮಾಡೋರೆಲ್ಲ ಇರ್ತಾರೆ, ನಾವು ಎಲ್ಲಿ ಅಂತ ಕೂತ್ಕೊಳ್ಳೋದು? ಮೆಟ್ರೋ ಒಂದು ಲೆಕ್ಕದಲ್ಲಿ ಒಳ್ಳೇದು ಕೂಡ ಕೆಟ್ಟದ್ದು ಕೂಡ. ಈಗ ನಾವು ಚರ್ಚ್ ಸ್ಟ್ರೀಟಿಗೆ ಹೋಗ್ತಾ ಇದ್ದೇವೆ. ಸೊ ಚರ್ಚ್ ಸ್ಟ್ರೀಟಿಗೆ ಹೋಗಿ ಆಮೇಲೆ ಅಲ್ಲಿಂದ ಫುಡ್ ಸ್ಟ್ರೀಟಿಗೆ ಹೋಗ್ಬೇಕಂತ ಇದ್ದೇವೆ. Food street VVpuram ಅಲ್ಲ. ಸೊ ನೋಡುವ ಏನಾಗ್ತದೆ. ನನಗೆ ಸುಸ್ತಾಗ್ತದೆ, ಹಾಗೆ ಅದಕ್ಕೆ ಇಲ್ಲಿ ಕೆಳಗಡೆ ಕೂತಿದ್ದೇನೆ. ಕೂತ್ಕೊಳ್ಳಿಕ್ಕೆ ಎಂತ ಇಲ್ಲ, ನೋಡ್ಕೊಂಡು ಎಲ್ಲರೂ ಹೋಗ್ತಿದ್ದಾರೆ ಆಯ್ತಾ. ಏಯ್ ಗಂಡು, ಬನ್ನಿ ಹೋಗುವ. ನಾವಿವಾಗ ನಾವೆಂತ ಗೊತ್ತಾ, ಚರ್ಚ್ ಸ್ಟ್ರೀಟಿಗೆ ಹೋಗ್ಲಿಲ್ಲ ಆಯ್ತಾ, ಮತ್ತೆ ಹೋಗುದು ಪ್ಲಾನ್ ಅಲ್ಲಿ ಇದ್ದೇವೆ. ಸೊ ನಾವಿವಾಗ ಇಲ್ಲಿ ಫುಡ್ ಸ್ಟ್ರೀಟಿಗೆ ಬಂದಿದ್ದೇವೆ, ನ್ಯಾಷನಲ್ ಕಾಲೇಜ್ ಹತ್ರ. ಸೊ ನಡ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಹೋದ್ಮೇಲೆ ಏನೇನು ತಿಂತಾ ಇದ್ದೇವೆ ಅಂತ. ಅಂದ್ರೆ ನಾನು ಫಸ್ಟ್ ಟೈಮ್ ಫುಡ್ ಸ್ಟ್ರೀಟಿಗೆ ಬಂದಿರೋದಾಯ್ತಾ. ಸೊ ನೋಡುವ ಏನಾದರೂ ಏನೇನು.
ಅಲ್ಲ ಅದು.
ಹಾಂ, foodstreet ಅದೇ. ಹ್ಞೂ, ನಾವು ಫಸ್ಟ್ ಟೈಮ್ ಫುಡ್ ಸ್ಟ್ರೀಟಿಗೆ, ನಾನು ಫಸ್ಟ್ ಟೈಮ್ ಫುಡ್ ಸ್ಟ್ರೀಟ್ಗೆ ಬಂದದ್ದು. ಇಷ್ಟು ವರ್ಷ ಬ್ಯಾಂಗ್ಳೂರಲ್ಲಿ ಇದ್ದರೂ ಕೂಡ ನಾನು ಫಸ್ಟ್ ಟೈಮ್ ಬಂದಿರೋದಲ್ಲ. ಸೊ ಹೋಗುವ, ಏನಾದರೂ ಒಂದು ಹೊಸ ಥರ ಡಿಶ್ ಟ್ರೈ ಮಾಡುವ. ಗಿಣ್ಣು ತಗೊಂಡ್ವಿ, ಗಿಣ್ಣು. ನಾನು ಫಸ್ಟ್ ಟೈಮ್ ಗಿಣ್ಣು ತಿಂತಾ ಇರೋದು. ಈಗೊಳ್ಳಿ, ನಾವು ಹೋಗ್ತಾ ಇದ್ದೇವೆ ಆಯ್ತಾ ತಗೊಳ್ಳಿಕ್ಕೆ. ಇಲ್ಲಿ ತುಂಬಾ ಐಟಮ್ಸ್ ಇದೆ. ಸೊ ನೋಡುವ ಏನ್ ತಿಂತೇವೆ ಅಂತ. ನಾನು ಫಸ್ಟ್ ಗಿಣ್ಣು ತಿಂದೆ. ಸೊ ಗಿಣ್ಣು ಚೆನ್ನಾಗಿತ್ತು ಆಯ್ತಾ. ಈಗ ಮುಂದೆ ಹೋಗ್ತಿದ್ದೇನೆ. ನಾನಂದ್ರೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಸೊ ನಂಗೆ ಇಷ್ಟ ಆಯ್ತು. ಅಷ್ಟು ಚೆನ್ನಾಗಿ ಬರ್ತಿದ್ದೆ ನೋಡು. ಹಾಗಾಗಿ ಇವಾಗ ಬೇರೆ
ನಾನೆಂತ ಸಹ ತಿನ್ಲಿಲ್ಲ, ನಂಗೆ ಎಂತ ಸಹ ತೆಕ್ಕೊಡ್ಲಿಲ್ಲ ನೋಡಿ.
ಏನಾದ್ರು ಫುಡ್ ಟ್ರೈ ಮಾಡುವ ಅಂತ. ಹಾ, ಏ ಬೇಡ, ಫ್ಲಾಶ್ ಹಾಕ್ಬಾರ್ದು.
ಆಯಾ ಮೇಡಮ್ ಬಿಲ್ಲಿಂಗ್.
ये चॉकलेट है क्या भैया? अच्छा।
ಕಚ್ಚು ಕಚ್ಚೆ.
ಅವಳ್ದು
ಹಿಡ್ಕೊಳ್ಳಿ ಅಮ್ಮ. ನಂಗೆ ಈಗ. ಹಾ, ನಂಗಿಡಿ, ನಾನೇ ಹಿಡ್ಕೋತೀನಿ, ನೀನ್ ಹಾಕು.
ಯಬ್ಬ, ಇವ್ರದೆಲ್ಲ ಬಂತು, ನಮ್ದ್ಯಾಕ್ ಬರ್ಲಿಲ್ವೇ?
ನೀನ್ ಬಾಯಿ ಮುಚ್ಕೊಂಡಿದೀಯಲ್ಲ ಫಸ್ಟ್ ಮತ್ತೆ. ಹಾ, ಕಚ್ಚು ಕಚ್ಚು. ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆ ಮಮ್ಮಿ, ಏನಿಲ್ಲ, ಬಾಯಲ್ಲಿ ಹಾಕಿ ಕಚ್ಚುದಷ್ಟೇ.
ವಿಡಿಯೋ ಮಾಡ್ತೀಯಲ್ಲ.
ಏ ಹಾಕು, ಕಚ್ಚುದಷ್ಟೇ, ಬಾಯಲ್ಲಿ ಹಾಕಿ ಕಚ್ಚಿ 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 ಕಚ್ಚಿ.
ಏ ಅದು ತಿನ್ನನೆ.
ಏ, ಹೋಯ್ತು.
ಹಣ ಕೊಟ್ಟಾಯ್ತಲ್ಲ, ಬೇರೆ ಕಡೆ ಹೋಗೋಣ, ಜಾಗ ಆಯ್ತಲ್ಲ.
ಜಲೇಬಿ.
ನಾವೆಂತ ಗೊತ್ತುಂಟ, ದಲೇಬಿ ತಿಂದ್ವಿ, ಆಮೇಲೆ ದಲೇಬಿ ತಿಂದ್ವಿ.
ಎಲ್ಲಿಗೆ ಹೇಳ್ತೆ?
ಅದೇ ಹಾಕೊಳ್ಳೆ ತಲೆದು.
ಈಗ ಸಾಕು,
ಚೆನ್ನಾಗ್ ಕಾಣ್ತಿತ್ತು.
ಬೇಡ.
ಬೇಡ, ಹೊಟ್ಟೆ ಕಿಚ್ಚಮ್ಮ ಅವಳಿಗೆ. ಆಮೇಲೆ ದಲೇಬಿ ತಿಂದ್ವಿ. ಆಮೇಲೆ ಎಂತ ಹೇಳಿದ್ರೆ ಇದು ಆ ಹೊಗೆ ಬರ್ತದಲ್ಲ, ಐಸ್,
ಹಾ ಹಾ, ಸ್ಮೋಕ್ ಡ್ರ್ಯಾಗನ್,
ಹಾ ಸ್ಮೋಕ್,
ಸ್ಮೋಕ್ ಡ್ರ್ಯಾಗನ್. ಅಯ್ಯೋ,
ಮಕ್ಕಳನ್ನ ತಗೊಂಡು ವಿಡಿಯೋ ಮಾಡ್ಬಾರ್ದು ಅಂತೀಯ?
ಸ್ಮೋಕ್ ಡ್ರ್ಯಾಗನ್ ಬ್ರೀತ್ ಅದು ತಿಂದ್ವಿ ಆಯ್ತಾ. ಫಸ್ಟ್ ಟೈಮ್ ಅಲ್ವಾ, ಬಟ್ ಅದಕ್ಕೆ ಕಾಸ್ಟ್ಲಿ ಆಯ್ತಾ,
ಎಲ್ಲಿ ಉಂಟು ಇದೆಲ್ಲ ಬೀಳ್ತಾ ಇದೆಯಲ್ಲ, ಎಲ್ಲಿ?
ಅದ್ ನಿನಗೆ ಕೊಟ್ಟದೊಂದು.
150 ರುಪೀಸ್.
ಅದು ಹೆಂಗ್ ಬಂತು ಕೆಳಗೆ?
ಆಮೇಲೆ ಈಗ ನೋಡ್ಬೇಕು ಏನ್ ಟ್ರೈ ಮಾಡ್ತೇವೆ ಅಂತ ಹೇಳ್ತೇನೆ ನಿಮ್ಗೆ.
ಹೋಗೆ ಎಂತ ಬಿತ್ತು?
ನೋಡಿ ನೋಡಿ ಮತ್ತೆ ಚೆನ್ನಾಗಿ ಕಾಣ್ತಿದ್ದೇನೆ ನೋಡಿ.
ಮೇಲೆ ಸ್ವಲ್ಪ ಹಿಂಗೆ ಬಗ್ಗಿಸು.
ನಾವು ಮತ್ತೆ ಇದು ತೆಗ್ದೆ, ಇದು ಪಾಪುಗೆ ತೆಗ್ದದಾಯ್ತಾ, ನಾವು ಸಾಕೊಳ್ಳೋದು ಸ್ವಲ್ಪ ದೊಡ್ಡ ಸಣ್ಣ ಮಾಡ್ಕೋಬೋದು, ಅವಳಿಗೆ ಜಲಸಿ ಆಗೋದಾಯ್ತಾ.
ಹಂಗೆ ಇಟ್ಕೋದಿವಿ, ನಾನು ಸ್ವಲ್ಪ ಬರ್ತೀನಿ ಹಂಗೆ ಸುಮ್ಮನೆ.
ಹೌದು, ಮತ್ತೆಂತ ನಂಗೆ ತೆಕ್ಕೊಡ್ಲಿಲ್ಲ, ಅವಳಿಗಂತ ಹೇಳಿದ್ದು ಪಾಪುಗೆ ಫೋಟೋಶೂಟಿಗೆ. ಇವಾಗ ನೋಡಿದ್ರೆ ಅವಳು ಹಾಕ್ತಾಳೆ.
ನಾವೆಷ್ಟು ಜನ ನನ್ನ ದೊಡ್ಡಮ್ಮ ಸಹ ಇದ್ದಾರೆ ಇಲ್ಲಿ ನೋಡಿ,
ನಾನ್ ಕಾಣ್ಲಿಲ್ಲ, ನಾ ಕಾಣ್ಲಿಲ್ಲ. ಓ, ನಮ್ಮ ಅಮ್ಮನನ್ನು ನೋಡಿ.
ಕಾಣ್ರ ನೋಡು.
ಹಾ, ನನ್ನಮ್ಮ ಪುಟಾಣಿ ನೋಡಿದ್ರಾ?
ಪುಟಾಣಿ
ಹಾಯ್, ನಾವು
ಹಾಯ್. ಇವಾಗ ಕಸ್ಟರ್ಡ್ ಆಪಲ್ ತಗೊಂಡ್ವಿ, ತಿನ್ಸ್ಬೋದಾ?
ಅಲ್ಲ, ಅವಳಿಗೆ ಮಾತ್ರ ಒಂದ್ ಸ್ವಲ್ಪ ತಡಿ.
ಏ ಕೈಯಲ್ಲಿ ತಿನ್ಸು, ಕೈಯಲ್ಲಿ ತಿನ್ಸು, ಇಲ್ಲಾದ್ರೆ ಸ್ಪೂನಲ್ಲಿ ಬೇಡವಂತ.
ಏ ವಾವ್, ಅಮ್ಮಿ.
ಯಮ್ಮಿ
ತಡಿ ಸ್ವಲ್ಪ, ಇವಳೇನ್ ಅರ್ಜೆಂಟ್ ಮಾಡ್ತಾಳೆ? ಖಾರ ಗಿರ ಇಲ್ಲಲ್ಲ?
ಯಮ್ಮಿ
ಹಾ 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 ಹಾ.
<laughs>
ತಡಿ, ಕೊಡ.
ಅಮ್ಮ ಯಮ್ಮಿ. ಅವಳು ಕೈ ತೊಳ್ದಿಲ್ಲ, ಅವಳು ಕೈ ತೊಳ್ದಿಲ್ಲ, ಬೇಡ ಅವಳು.
ಕೈಯಲ್ಲೇ ಬರ್ತಾ ಇಲ್ವೇ? ಇದ
ಏ ಯಮ್ಮಿ ಯಮ್ಮಿ ಯಮ್ಮಿ.
ಹೆಂಗಿದೆ? ಚೆನ್ನಾಗಿದ್ಯಾ? ಅವಳು ಅದನ್ನ ನೋಡ್ತಾಳೆ. ಹ್ಞೂ ನೋಡ್ಕೊ.
ನಾವಿವಾಗ ಕಸ್ಟರ್ಡ್ ಆಪಲ್ ತಿಂದ್ವಿ ಆಯ್ತಾ, ಪರವಾಗಿಲ್ಲ, ಚೆನ್ನಾಗಿತ್ತು.
ಹೋಲ್ತದೆ.
ಅಂದ್ರೆ ಅವರಿಗೆ ತುಂಬಾ ಇಷ್ಟ ಆಯ್ತು, ನನ್ಗೆ ಸ್ವಲ್ಪ ಪರವಾಗಿಲ್ಲ.
ನಾನು ಅನ್ಕೊಂಡೆ ಇವಳು ಒಂದೇ ಸಲ ತಿಂತಾಳೆ, ಬಾಯಿ ಅಲ್ಲೆಲ್ಲ ಜುಮ್ ಜುಮ್ ಅಂತ.
ಲೈಟ್ ಬಂತ? ಹಾ,
ತಿಂದು ಬಿಡು, ಗೊತ್ತಿದೆ.
ನಾವಿವಾಗ ಡೆತ್ ಬೈ ಚಾಕ್ಲೇಟ್ ತಿನ್ಲಿಕ್ಕೆ ಬಂದ್ವಿ.
ಅಲ್ಲೇ ಹಾಕು. ಅದಕ್ಕೆ ನಾನ್ ತಿನ್ನಲ್ಲ ಅಂತ ಹೇಳಿ.
ಡೆತ್ ಬೈ ಚಾಕ್ಲೇಟ್ ಕೊಡು, ನಾನು ತಿಂತೀನಿ.
ಬಿಸಿ ಬಿಸಿ ಉಂಟು.
ಪಾಪು ಕೊಡು, ಬಿಸಿ ಇರೋದು ಪಾಪು ಕೊಡು.
ಬಿಸಿ ಉಂಟಾ? ಎಲ್ಲರೂ ಟೇಸ್ಟ್
ಚೀ ಎಬೆ ಇದು ಇಷ್ಟೇ ಪೊಟ್ಯಾಟೊ ಟ್ವಿಸ್ಟರ್.
ಐಸ್ ಕ್ರೀಮ್ ಇದೆ.
ಸಾಕು ಸ್ವಲ್ಪ, ಸಾಕು ಸ್ವಲ್ಪ.
ನಾನು ಹೋಗಕ್ಕಾಗಲ್ಲ.
ಕೊಡೆ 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 ಅವ್ರ ಕೈಯಲ್ಲಿ.
ನಮ್ದೇ ಬೇರೆ ಖಾರಾಗಿ ಏನ್ ಕತೆ.
ಓಕೆ, ನಿಮಗೆ ಹಾಗೆ ಸ್ವಲ್ಪ. ಹಾಂ, ನೋಡಿದ್ರಲ್ಲ ನೀವು, ನಮ್ಮ ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಇದ್ದು ಚರ್ಚ್ ಸ್ಟ್ರೀಟಿಗೆ ಹೋಗೋದಂತ, ಬಟ್ ನಾವು ಚರ್ಚ್ ಸ್ಟ್ರೀಟಿಗೆ ಹೋಗಲಿಲ್ಲ ಆಯಿತಾ. ನಾವು ಅದೇ ಫುಡ್ ಸ್ಟ್ರೀಟಿಗೆ ಹೋದ್ವಿ. ಯಾ, ಅದೇ ಫುಡ್ ಸ್ಟ್ರೀಟಿಗೆ ಹೋದ್ವಿ. ಅದು vvpuram ಅಂದರೆ ನೀವು ಮೆಟ್ರೋದಲ್ಲಿ ಬಂದರೆ ನ್ಯಾಷನಲ್ ಕಾಲೇಜ್ ಇದೆಯಲ್ವ, ಅಲ್ಲಿ ಇಳ್ಕೊಬೋದು. ಸೊ ಅಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗಲಿಕ್ಕಿದೆ. ಆ್ಯಂಡ್ ಎಸ್, ಈ ವ್ಲಾಗ್ ಅಂದರೆ ನಾವು ಸ್ವಲ್ಪ ಇವತ್ತು ವೆರೈಟಿ ಆಫ್ ಫುಡ್ ಯಾವ್ದು ಟ್ರೈ ಮಾಡಿದ್ವಿ ನೋಡಿ, ಅದೆಲ್ಲ ಚೆನ್ನಾಗಿತ್ತು. ಆ್ಯಂಡ್ ಅದು ಐಸ್ ಎಂತ ಸ್ಮೋಕ್ ಯಾವುದೇ ಆಯಿತು, ಸ್ಮೋಕ್ ಕ್ಯೂಬ್ ಎಂತ ಬ್ರೀತ್ ಇತ್ತಲ್ಲ, ಸಾರಿ ಅದು ಬಾಯಿಂದ ಬರ್ತದಲ್ಲ, ಓಕೆ, ಅದು ನಂದು ತುಂಬ I mean ವರ್ಷದಿಂದ ಆಸೆ ಇತ್ತು ಅದು ಅಂದರೆ ಅದು ಟ್ರೈ ಮಾಡಬೇಕಂತ. ಸೊ ಇವತ್ತು ಅದು ನೆರವೇರಿತು. ಅಷ್ಟೇ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡೋದಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೇ ಒಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೇನೆ ಅಂತ ನಾನು ಅಂದ್ಕೊಂಡಿದ್ದೇನೆ, ನಿಮಗೆ ಸಹ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಸೊ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನನ್ನನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thank you, thank you so much last ತನಕ ನನ್ನ ವ್ಲಾಗ್ ನೋಡಿದ್ದಕ್ಕೆ. Thank you, bye.